ಹಾಯ್ ಹಲೋ ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಇವತ್ತು ಭಾಳ ವಿಶೇಷವಾದ ಬ್ಲಾಗ್ ರೀ, ಯಾರು ಕೂಡ ವೀಡಿಯೋಸ್ನ ಸ್ಕಿಪ್ ಮಾಡಾರ್ದ ನೋಡ್ರಿ. ಏನಪ್ಪ ಅಂತಂದ್ರೆ ರೀ, ನಮ್ಮ ಗೌರಿ ಕರು ಹಾಕಿ ಇವತ್ತಿಗೆ 5 ದಿವಸ ಆಯ್ತು ರೀ. ಇವತ್ತು 5 ದಿವ್ಸಕ್ಕೆ ಒಂದು ಶಾಸ್ತ್ರ ಸಂಪ್ರದಾಯ ಅದ ರೀ. ಗೌರಿ ಕರು ಹಾಕಿದಾಗ ಇವತ್ತಿಗೆ 5 ದಿನ ಆಯ್ತು ರೀ. ಇವತ್ತು ಮುಂಜಾನೆ ಎಲ್ಲ ಮನೆಯದೆಲ್ಲ ತೊಳೆದ್ರಿ. ಇವತ್ತು ಸೋಮವಾರ ಮನೆಯದೆಲ್ಲ ತೊಳೆದೀನಿ. ಯಾಕಪ್ಪ ಅಂತಂದ್ರೆ ರೀ, ಇವತ್ತು ಗೌರಿ ಕರು ಹಾಕಿ 5 ದಿನ ಆಯ್ತು ರೀ. ಇವತ್ತು ಗಿಣ್ಣ ಕಾಸ್ಬೇಕ್ರಿ. ಗಿಣ್ಣ ಕಾಸಿ ದೇವ್ರಿಗೆ ನೈವೇದ್ಯ ಹಾಕ್ಬೇಕ್ರಿ. ಗಿಣ್ಣ ಕಾಸೋದು ಯಾವ ರೀತಿ ಅಂಥೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ನಮ್ಮ ಮನೆಯೊಳಗೆ ನಾವು ಯಾವ ರೀತಿ ಗಿಣ್ಣ ಕಾಸ್ತೀವಿ ನೋಡ್ರಿ, ಆ ರೀತಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಗಿಣ್ಣ ಕಾಸಿ ದೇವರಿಗೆಲ್ಲ ಹೋಗಿ ನೈವೇದ್ಯ ಹಾಕಿ ಬರ್ಬೇಕ್ರಿ. ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಬೌನೆ ಇಟ್ಟಿನಿ ರೀ ಗಿಣ್ಣ ಕಾಸಕ್ಕೆ. ಈಗ ಇದಕ್ಕೆ ಒಂದು ವಾಟಿ ಆಗೋಷ್ಟು ನೀರು ಹಾಕೊಂಡಿನಿ ರೀ. ಅದಕ್ಕನ ನಾನಿಲ್ಲಿ ಮತ್ತು ಬೆಲ್ಲ ತೊಗೊಂಡಿನಿ ರೀ. ನೋಡ್ರಿ, ಇದು ಬೆಲ್ಲ ರೀ. ಬೆಲ್ಲ ಇದಕ್ಕೆ ಹಾಕೋತೀನಿ ರೀ. ಈಗ ಇದು ಬೆಲ್ಲ ಕರಗಿಸ್ಕೋಬೇಕ್ರಿ. ಇದು ಬೆಲ್ಲ ಬಿಟ್ಟು ಈಗ ನೋಡ್ರಿ, ಇವಾಗ ಗಿಣ್ಣದ ಹಾಲು ರೀ. ಇಲ್ಲಿ ನೋಡ್ರಿ, 5 ದಿನದ ಗಿಣ್ಣದ ಹಾಲು ಕೊಡ್ರಿ ಇವ ನೋಡ್ತಿದ್ರಲ್ರಿ. ಈಗ ಇದನ್ನ ನಾನಿಲ್ಲಿ ಅಂದ್ರೆ ಮೊಸರು ಅದಂಗೆ ಆಗ್ಬಿಡ್ತೀರಿ ಅದು ಗಿಣ್ಣದ ಹಾಲು ರೀ. ಯಾಕಂದ್ರೆ ಇದೇನು ಕಾಸಿದಲ್ರಿ, ಕಾಸ್ಲಾರ್ದ ನೋಡ್ರಿ ಇದ ಹೆಂಗಾಗ್ಯದ ಅಂತ ಹೇಳಿ. ಈಗ ಇದು ಒಂದು ಬೊಗಣಿ ಒಳಗೆ ಹಾಕೊಂಡ ಸ್ವಲ್ಪ ಕಲಸ್ಕೊತೀನಿ ರೀ. ಬೆಲ್ಲ ಅಂತ ಕರಗ್ಲಿಕತ್ತದ ರೀ. ಸ್ವಲ್ಪ ಕಾಸ್ತೀನಿ ರೀ ನಾನು, ಯಾಕಂದ್ರೆ ಸುಮ್ಮನೆ ನಮ್ಮ ಮನ್ಯಾಗ ಯಾರೂ ಉಣಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ಕಾಸ್ತೀನಿ ರೀ. ನನಗೊಂದು ಸ್ವಲ್ಪ ಇಷ್ಟ ರೀ ಕುಡಿಯೋದು ಗಿಣ್ಣ. ನೋಡ್ರಿ, ಇದಿಷ್ಟು ಹಾಕೊಂಡಿನಿ. ಒಟ್ಗದಂತ ಅಲ್ಲಿ ಸರಿಗಂದೇವ
ಏನು
ಹಾಲು.
ಒಟಕದ ಬಂತು ಸರಿಯಂತ ಮತ್ತೆ.
ಈಗ ನೋಡ್ರಿ, ಇವತ್ತು ಫ್ರೆಶ್ ಆಗಿರುವಂಥ ಗಿಣ್ಣದ ಹಾಲು ರೀ ಇವ. ಒಂದು ಸ್ವಲ್ಪ ಇದಕ್ಕನ ಹಾಕೊತೀನಿ ರೀ. ಇವೆರಡು ಈ ರೀತಿ ಮಿಕ್ಸ್ ಮಾಡ್ಕೊಳಂಬ್ರಿ. ಎರಡು ಚಂದ ಕೂಡೋಂಗ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಈ ರೀತಿ ಪೂರ್ತಿ ಏನು ಮಿಕ್ಸ್ ಇಲ್ರಿ, ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಇವತ್ತಿನ ಹಾಲು ಮತ್ತು ಮೊದಲಿನ ಹಾಲೆಲ್ಲ ಕೂಡ್ಕೋತ್ರಿ. ಮತ್ತು ಇಲ್ಲೇ ಬೆಲ್ಲ ಅಂತ್ರ ಕರಗ್ಲಿಕತ್ತಲ್ರಿ ನೋಡ್ರಿ. ಇದೇನು ಪಾಕ ಮಾಡ್ಕೊಳ್ಳೋದಿಲ್ರಿ, ಬರೀ ನಮಗೆ ಬೆಲ್ಲ ಕರಗದ್ರೆ ಸಾಕ್ರಿ. ನಾನು ಸ್ವಲ್ಪ ಬೆಲ್ಲದ ಹಾಕ್ಲಿ ಅದ್ರಿ ಹಾಲು ಏನು ಪೂರ ಕರಗ ಮೇಲೆ ಹಾಕ್ಲಿ?
ಇದು ಹಾಲ.
ಹ್ಞೂ ನೋಡ್ರಿ, ನಾನು ಇವತ್ತು ಕಾಸ್ಕತ್ತೀನಿ ರೀ. ಅವಾಗ ನಮ್ಮ ಊರಾಗಿದ್ದಾಗ ಕಾಸ್ತಿದ್ದೆ. ಈಗ ನೋಡ್ರಿ, ಇದಕ್ಕೆ ಹಾಲು ಹಾಕೋತೀನಿ ರೀ. ಹಾಂ, ನೋಡ್ರಿ, ಇದಕ್ಕೆ ಹಾಲನ್ನ ಹಾಕ್ಕೊಂಡೀನಿ ರೀ. ಈಗ ಕುದಿಸ್ಬೇಕ್ರಿ. ಈಗ ನೋಡ್ರಿ, ಗಿಣ್ಣ ಅಂತೂ ಕುದಿಲಿಕತ್ತದ ನೋಡ್ರಿ. ನೋಡ್ತಿರ್ಬೋದು ನೀವು. ನಮ್ಮ ಕಡೆಗೆ ನಾವು ಗಿಣ್ಣ ಅಂತಂದ್ರೆ ಈ ರೀತಿ ಕಾಸ್ತೇವ್ರಿ ನೋಡ್ರಿ. ಕಾಳು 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 ಆಗ್ಯದಲ್ರಿ ಈಗ. ಈಗ ಇದಕ್ಕೆ ನಾನೊಂದು ಸ್ವಲ್ಪ ಸೋಪ್ ಹಾಕೊಲತ್ತೀನಿ ರೀ. ಒಂದು ಅರ್ಧ ಚಮಚ ಸೋಪ್ ಕಾಳು ಹಾಕ್ಕೊಂಡೀನಿ. ಇನ್ನು ಕುದಿಬೇಕ್ರಿ ಈಗ ಇದು. ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಸಿದ್ರೆ ಈ ರೀತಿ ನೀರು ನೀರು ಥರ ಕಾಣಂಗಿಲ್ಲ ರೀ. ನಾನು ಗೋಧಿ ಹಿಟ್ಟು ಹಚ್ಚಲಿಕತ್ತಿಲ್ಲ ರೀ. ನೀವು ಇಷ್ಟ ಆಯ್ತಂತಂದ್ರೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿರಿ, ಫುಲ್ ಗಟ್ಟಿಯಾಗಿ ಬರ್ತದೆ ರೀ ಅದು ಗೋಧಿ ಹಿಟ್ಟು ಹಚ್ಚಿದ್ರೆ. ಗೋಧಿ ಹಿಟ್ಟು ಹಚ್ಲಿಕ್ಕೆ ಅಂತಂದ್ರೆ ಈ ರೀತಿ ತೆಳುವಾಗಿ ಬರ್ತದೆ ನೋಡ್ರಿ. ಈಗ ಸೋಪ್ ಹಾಕಿ ಕುದಿಲಿಕ್ಕೆ ಬಿಟ್ಟಿನಲ್ರಿ. ಈಗ ಇದಕ್ಕೆ ಇನ್ನೊಂದು ಐಟಮ್ ಹಾಕ್ಲತ್ತೀನಿ ರೀ. ಏನಪ್ಪ ಅಂತಂದ್ರೆ ರೀ, ಕೊಬ್ಬರಿಗಳು ನೋಡ್ರಿ, ಈ ರೀತಿ ಸಣ್ಣ ತುಕಡಿ ಮಾಡ್ಕೊಂಡೀನಿ ರೀ. ಕೊಬ್ಬರಿ ತುಕಡಿ ಹಾಕೊಲತ್ತೀನಿ ರೀ. ಈ ಕೊಬ್ಬರಿ ತುಕಡಿ ಹಾಕಿ ಏನ ಮತ್ತೆ ಕುದಿಸ್ಬೇಕ್ರಿ. ಈಗ ಎಷ್ಟು ಚಂದ ಕುದೀತದ ನೋಡ್ರಿ, ಅಷ್ಟು ಚಂದ ಟೇಸ್ಟಿಯಾಗಿ ಬರ್ತದೆ ರೀ ಇದು. ಇದಕ್ಕೆ gas flame medium gas flame ಇಟ್ಟು ಚಂದ ಕುದಿಸ್ಕೊತೀನಿ ರೀ. ಇಲ್ಲೇ ಗ್ಯಾಸಿನ ಮ್ಯಾಗ ಬದ್ನಿಕಾಯಿ ಪಲ್ಯ ಮಾಡೀನಿ ಅಲ್ರಿ ಇವತ್ತು. ಎಣ್ಣೆ ಬದ್ನಿಕಾಯಿ ಪಲ್ಯನ ಚೆಲ್ಬಿಟ್ಟದ್ರಿ ಅದು.
ನೀ ಯಾವಾಗ ಬರ್ತೇನೆ? ಲಕ್ಷ್ಮಿ, ನೀ ಯಾವಾಗ ಬರ್ತಿ?
ನೋಡ್ತೀನಿ. ಸ್ವಲ್ಪ ತಿರುಗ್ಬೇಕ್ರಿ, ಯಾಕಂದ್ರೆ ತಳ ಹೊತ್ತದ್ರಿ. ಯಾಕಂದ್ರೆ ಗಟ್ಟಿ ಹಾಲು ಇರ್ತಾವಲ್ರಿ ಇವು, ಅದಕ್ಕೆ ಸ್ವಲ್ಪ ತಳ ಹೊತ್ತದ್ರೆ ಹಂಗೆ ತಿರ್ಕೊಂತ ಇರ್ಬೇಕ್ರಿ ಇದು ಗಿಣ್ಣ. ಈಗ ನೋಡ್ರಿ, ಇಲ್ಲೇ ಅನ್ನಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಗಿಣ್ಣ ಕಾಸಕತ್ತೀವಲ್ರಿ, ಅದಕ್ಕೀಗ ಅನ್ನ ಬೇಕಲ್ರಿ, ಅದ್ರ ಜೊತೆ ಅನ್ನಕ್ಕೆ ಇಟ್ಟಿ ನೋಡ್ರಿ. ಈಗ ನೋಡ್ರಿ, ಈಚ ಕಡೆಗೆ ಅನ್ನ ಕುದಿಲಿಕತ್ತದ್ರಿ. ಈಚ ಕಡೆಗೆ ಗಿಣ್ಣ ನೋಡ್ರಿ, ಈಗ ಕುದ್ದು ಕುದ್ದು ಎಷ್ಟು ಕಡಿಮೆ ಆಗ್ಯದ್ರಿ. ಮತ್ತು ಈಗ ಗಿಣ್ಣದ ಕಲರು ಮತ್ತು ಇದನ್ನು ನೋಡ್ರಿ, ಈಗ ಎಷ್ಟು ನೀರು ನೀರು ಕಾಣಿಸ್ತಿತ್ತಲ್ರಿ ಆಗಳತ್ತ. ಈಗ ನೋಡ್ರಿ ಗಟ್ಟಿ ಆಗ್ತಾ ಹೊಂಟದ್ರಿ. ಈಗ ನಾನು ಯಾವುದೇ ರೀತಿ ಹಿಟ್ಟು ಹಚ್ಚಿಲ್ಲ ಏನಿಲ್ಲ ರೀ. ಹಿಟ್ಟು ಹಚ್ಚಿದ್ರೆ ಇನ್ನೂ ಪೂರ್ತಿ ಗಟ್ಟಿಯಾಗಿ ಬಿಡ್ತದ್ರಿ. ನಾನು ಹಿಟ್ಟು ಹಚ್ಚಂಗಿಲ್ಲ ರೀ. ಇಷ್ಟ ಇರೋರ ಹಿಟ್ಟನ್ನು ಹಚ್ಬೋದು ನೋಡ್ರಿ. ಇನ್ನೊಂದು 5 ನಿಮಿಷ ಕುದಿಸಿ ಗ್ಯಾಸನ್ನು ಬಂದ್ ಮಾಡಿಬಿಡ್ತೀನಿ ರೀ. ಗಿಣ್ಣ ಅಂತೂ ರೆಡಿ ಆಗಿಬಿಡ್ತದೆ ರೀ. ಹಳ್ಳಿ ಕಡೆ ಮಾಡುವಂಥ ಗಿಣ್ಣ ರೀ. ನಮ್ಮ ಹಳ್ಳಿ ಕಡೆಗೆ ಅಂತಂದ್ರೆ ಇದೇ ರೀತಿ ಗಿಣ್ಣನೇ ಮಾಡ್ತಾರೆ ರೀ ನಮ್ಮ ಕಲಬುರಗಿ ಸೈಡ್ ಅಂತೂ. ಈಗ ಗಿಣ್ಣನೂ ರೆಡಿ ಐತ್ರಿ, ಅನ್ನನೂ ರೆಡಿ ಐತಿ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ 5 ನಿಮಿಷ ಕೂತ್ರೆ ಅನ್ನ ಭೀ ರೆಡಿ ಆಗ್ಬಿಡ್ತದೆ. ಈಗ ನೋಡ್ರಿ, ನಾನು ನಮ್ಮ ಸಮೃದ್ಧಿ ಬಾಯಿ ಮಾಡತ್ತವ್ರಿ ನಮ್ಮ ಸಮೃದ್ಧಿ. ನಾನು ನಮ್ಮ ಸಮೃದ್ಧಿ ಹೋಗಿ ಈಗ ನೈವೇದ್ಯ ಹಾಕೊಂಬಂದೇವ್ರಿ. ಎಲ್ಲ ದೇವ್ರಿಗೆ ನೈವೇದ್ಯ ಹಾಕೊಂಡ ಇವಾಗ ವಾಪಸ್ ಹೊಂಟಿದೇವ್ರಿ. ನಮ್ಮ ಸಮ್ಮು ನೋಡ್ರಿ ಸಾಲಿಂದ ವಾಪಸ್ ಬಂದಾನ. ಸಾಲಿಂದ ಬಂದಪ್ಪ.
ನೀ ದುಕಾನ್ಗೆ ಹೋಗಿದ್ದಿಲ್ಲ, ಸಾಲಿಂದ ಬಂದ ದುಕಾನ್ಗೆ ಹೋಗಿನ್ರಿ ಅವ್ರ ಪಪ್ಪನ ಜೊತೆ. ಅದಕ್ಕೆ ನಾನು ಸಮೃದ್ಧಿ ದೇವ್ರ ನೈವೇದ್ಯ ಹಾಕೊಂಬಂದೇವ್ರಿ ಹೋಗಿ. ಗಿಣ್ಣ ಕಸಿದ್ನಲ್ರಿ ಮಧ್ಯಾಹ್ನದಾಗ, ಅದಕ್ಕೆ ಈಗ ಹೋಗಿ ನೈವೇದ್ಯ ಹಾಕೊಂಬಂದ್ರಿ. ಎಲ್ಲ ದೇವ್ರಿಗೆ ಹೋಗಿ ಮನ್ಯಾಗ ನೈವೇದ್ಯ ಹಾಕಿ ಮತ್ತು ಅಲ್ಲಿ ದೇವರಿಗೆಲ್ಲ ಹೋಗಿ ನೈವೇದ್ಯ ಹಾಕೊಂಬಂದ್ರಿ. ಮನೆ ನಡಿ, ಮನೆ ಕೊಡ್ತಾನಣ್ಣ. ಇಲ್ಲಿ ನೋಡ್ರಿ ಗಿಣ್ಣ ರೆಡಿ ಆಗ್ಯದ ನೋಡ್ರಿ. ಗಿಣ್ಣ ನೋಡ್ರಿ ಯಾವ ರೀತಿ ಬಂದು ಅಂತ ಹೇಳಿ ಕಿಸಿಂದ್ರ. ಈಗ ನೋಡ್ರಿ ಇದು ಮಸ್ತ್ ಅಂದ್ರೆ ಮಸ್ತ್ ರೀ ಇದು. ಇದ್ರೊಳಗೆ ಒಬ್ಬೊಬ್ರು ರೊಟ್ಟೆ ಉಣ್ತಾರ್ರಿ, ಅನ್ನದೊಳಗೆ ಉಣ್ತಾರ್ರಿ. ಈಗ ದೇವ್ರ ನೈವೇದ್ಯ ಹಾಕೊಂಬಂದಿರ್ದಲ್ರಿ. ಈಗ ಅದಕ್ಕೆ ನಾನು ಕುಡಿತೇವ್ರಿ. ಈಗ ನಾವಂತೂ ಕುಡಿತೇವ್ರಪ್ಪ, ಊಟ ಅನ್ನದಾಗ ರೊಟ್ಟೆಗಂತೂ ಉಣಂಗಿಲ್ರಿ ನಾನಂತೂ. ನೋಡ್ರಿ ನಮ್ಮ ಸಮು ಸಾಲಿಗೆ ರೆಡಿ ಆಗ್ಯಾನ. ಇಲ್ಲಪ್ಪು ಹಾಯ್ ಮಾಡೋಣ ಜರ. ಇಲ್ಲ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ್ರಿ. ಹಾಯ್ ಸಮೃದ್ಧಿ. ಈಗ ನೋಡ್ರಿ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಸಮೃದ್ಧಿ ನೋಡ್ರಿ ಒಬ್ಬಕಿನ ಎಲ್ಲಿ ಹೋಗ್ಯಾಳ ಅಂತ ಹೇಳ್ಕಿಸಿಂದ್ರಿ. ಪೂರ್ತಾ ರೋಡಿಗೆ ಹೋಗ್ಬಿಟ್ಟಾಳ ಅಂತ್ರಿ ನಮ್ಮ ಅವ್ವ ಹೇಳಕತ್ತಾಳ್ರಿ. ಸಮೃದ್ಧಿ ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಎಲ್ಲಿ ಹೋಗ್ಯಾಳ ಅಂತ ಹೇಳ್ರಿ, ಕಾಣಿಸ್ತಿರ್ಬೋದ್ರಿ. ಏಮ್ಮ ಎಲ್ಲಿ ಹೋಗಿದಿ? ಹಾ ನೋಡಿದ್ರಲ್ರಿ, ಅಷ್ಟು ದೂರ ಹೋಗ್ಯಾಳ ನೋಡ್ರಿ. ಮನೆಗೆ ಇಲ್ಲೇ ಅದ ರೀ, ಆಕೆ ಅಲ್ಲಿಗೆ ಹೋಗ್ಬಿಟ್ಟಾಳ್ರಿ. ನಾ ಅಲ್ಲಿ ಕೂತೀನಿ ರೀ, ನೋಡೋಷ್ಟೊತ್ತಿಗೆ ಇಲ್ಲಿಗೆ ಬಂದ್ಬಿಟ್ಟಾಳ್ರಿ. ಯಾಕಂದ್ರೆ ಮತ್ತೆ ನಮ್ಗೆ ಅಲ್ಲೇ ಎದ್ರ ರೋಡ್ ಅದ ರೀ, ಕಾಣಿಸ್ತಿರ್ಬೋದ್ರಿ, ಮೇನ್ ರೋಡ್ ರೀ ಇದು. ಚುಂಚೂರು ಮತ್ತು ಬಸವ ಕಲ್ಯಾಣ ಹೋಗೋ ರೂಟ್ ಅದ ರೀ ಇದು. ಅದ್ರಾಗ ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರಿ, ನಮ್ಮ ಸಮ್ಮು ಸಣ್ಣ ಇರ್ಬೇಕಾದ್ರ ಒಂದು 3-4 ಸರ್ತಿ ರೀ ಪೂರ್ತ ರೋಡಿಗೆ ಹೋದಾಗ ತೊಗೊಂಬಂದಿನ್ರಿ ನಾನು ಅವನಿಗೆ ಅಂತೇಳಿ ಭಾಳ ಅಂಜಿಕೆ ನನಗೆ. ಹಂಗಂತ ನಾನು ಅವ್ರಿಗೆ ಆದ್ರೆ ನಮ್ಮ ಸಮ್ಮುಗೀಗ ತಿಳಿತದ್ರಿ. ಅಂದ್ರೆ ದೊಡ್ಡವಾಗ ಏನಲ್ರಿ ಈಗ, ಅವಾಗ ನಮ್ಮ ಸಮೃದ್ಧಿ ಅಷ್ಟು ಇರ್ಬೇಕಾದ್ರೆ ನಾನು ಮನ್ಯಾಗ ಏನ್ರಿ ಕೆಲಸ ಮಾಡ್ಕೊತ ಕುಂತಿರ್ಬೇಕು, ಪಟ್ಟ ಅಂತ ಬಂದ್ಬಿಡೋರಿ ರೋಡಿಗೆ. ಆ ಪೂರ್ತಿ ಅರ್ಧ ರೋಡಿಗೆ ಹೋಗಿರ್ತೀನಿ ರೀ. ಅಲ್ಲಿಂದ ನನ್ನ ಮನೇಲಿಂದ ಓಡ್ಕೋದು ಓಡ್ಕೋದು ಬರೋಷ್ಟೊತ್ತಿಗೆ ಹೋಗಿ ರೋಡಿಗೆ ಮುಟ್ತೀನಿ ರೀ. ಒಂದು 3-4 ಸರ್ತಿ ನಾನು ಭಾಳ ಅಂದ್ರೆ ಭಾಳ ಅಂಜಿಕೆ ಹಚ್ಕೊಂಡೇನಿ ರೀ. ಯಾಕಂತಂದ್ರೆ ಇನ್ನೂ ಭಾಳ ಸಣ್ಣವ್ರಿ, ಗಾಡಿ ಅಂತೂ ಇಲ್ಲಿ ಒಟ್ಟ ಕಂಡಿರ್ಲಾರ್ದಂಗೆ ಬರ್ತಾವ್ರಿ. ಬಸ್ಸ, ಹೀರೋಂಡ ಗಾಡಿಗಳಾಗಿರ್ಬೋದು, ಕಾರು, ಜೀಪು, ಪ್ರತಿ ಒಂದು ಗಾಡಿನೂ ಒಂದ್ರ ಬೆನ್ನಿಗೆ ಒಂದು ಒಂದ್ರ ಬೆನ್ನಿಗೆ ಒಂದು ಬರ್ತಾ ಇರ್ತಾವ್ರಿ. ಮೇನ್ ರೋಡ್ ರೀ ಇದು. ಹಾಗಾಗಿ ನನಗಂತೂ ಭಾಳ ಅಂದ್ರೆ ಭಾಳ ಭಯ ರೀ ಇಲ್ಲಿಗೆ ಇವ್ರು ಈ ರೀತಿ ಬಂದ್ರ ಅಂತಂದ್ರೆ. ರೋಡ್ ನೋಡ್ರಿ ನೆಕ್ಸ್ಟ್ ಉಳಿದ್ರಿ ಇಷ್ಟ ಇಷ್ಟ ಅಲ್ಲಿ ಗಾಡಿಗಳು ಹೋಗ್ಲಾರ್ದ ಕಾಣಿಸ್ತಿರ್ಬೋದ್ರಿ. ರೋಡಿಗೆ ನಡ್ದಾಳ ನೋಡ್ರಿ ನಮ್ಮ ಸಮೃದ್ಧಿ. ನಡಿ ನಡಿ ಮೈ ನಡಿ ಮನಿ ನಡಿ ಅಂತಂದ್ರೆ ವಲ್ಲ ಅಂತಾಳ್ರಿ. ಯಾಕಂದ್ರೆ ಸಮು ಬರೋ ಟೈಮ್ ಆಗ್ಯದ್ರಿ, ಕರ್ಕೊಂಬರ್ಬೇಕನ್ನಕ್ರಿ. ಅಣ್ಣ ಹೊಂಟನಾ? ಸಮು ಹೊಂಟನಾ? ಎಲ್ಲಿ ಹೊಂಟದ ಸಮು? ಎಲ್ಲಿ ಇನ್ನ ಬಂದಿಲ್ಲ, ಬಂದ್ಮೇಲೆ ಕರ್ಕೊಂಬರಮ್ಮಂತ ಹೋಗಿ. ಸಮು ಬರ್ನ ಹೋಗಿ ಕರ್ಕೊಂಬರಮ್ಮ. ಈಗ ಮನೆಗೆ ಹೋಗಮ್ಮು, ಮನೆಗೆ ಹೋಗಮ್ಮು, ಇನ್ನ ಬರೋ ಟೈಮ್ ಆಗಿಲ್ಲ ಒಂದು, ಬರ್ನ ಕರ್ಕೊಂಬರಮ್ಮ. ಅವ್ರ ಅಣ್ಣ ಕರಿಯಕ್ಕೆ ಹೋಗ್ಬೇಕನ್ನಕ್ರಿ ಈಗ. ಫ್ರೆಂಡ್ಸ್, ನನ್ನ ಮೊನ್ನೆ ಒಂದು ವೀಡಿಯೋಸ್ ಹಾಕಿದ್ರಿ ನಾನು. ಅಂದ್ರೆ ಈಗ ನನ್ನ ಯೂಟ್ಯೂಬ್ ಪೇಮೆಂಟ ಸ್ವಲ್ಪ ಸ್ವಲ್ಪ ಹಣನ ಕೂಡಿಟ್ಟ ಒಂದು ವಸ್ತು ತೊಗೋಬೇಕಲ್ಲತ್ತೀನಿ ರೀ. ಅದು ಈ ಕಡೆ ಬಾಮ್ಮ ಸಮೃದ್ಧಿ, ಅಣ್ಣ ಬಂದು ನೋಡಲ್ಲಿ ಹೋಗು, ಅಣ್ಣ ಬಂದನ್ ನೋಡು, ಇಲ್ಲಿ ನಿಂತು ನೋಡಮ್ಮ, ಬೀಳ್ತಿ. ಹ್ಞೂ ಅಣ್ಣ ನೋಡು ಬಂದನು. ಹಾಂ ಅಜ್ಜಿ ಕೈಲಿ ಕಾಲಾಗ ಚಪ್ಪಲ್ ಹಾಕೋ. ಯಾಕೆ ಚಪ್ಪಲಕ್ಕೆ? ಹೋ ಆ ಚಪ್ಪಲ್ ಕೊಡು, ಚಪ್ಪಲ್ ಹಾಕೋ ಕಾಲಾಗ ಹಳ ಚುಸ್ತಾವ. ಹೋಗಮ್ಮ ಚಪ್ಪಲ್ ಹಾಕೋ ಮೊದಲು ಕಾಲಾಗ.
ಚಪ್ಪಲ್ ಹಾಕೋ ಅಣ್ಣ ಬಂದು ನೋಡಕತ್ತೀಗಂತ. ಸ್ವಲ್ಪ ಸ್ವಲ್ಪ ರೊಕ್ಕಗಳ ಕೂಡಿ ಇಟ್ಟಿದ್ದ ಒಂದು ವಸ್ತು ತೊಗೋಬೇಕಲ್ಲತ್ತೀನಿ ರೀ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳ್ಕೇಸಿಂದ್ರಿ. ದೀಪಾವಳಿ ಹಬ್ಬ ಅಂತೂ ಮುಗೀತ್ರಿ. ಅದ್ರದ ನಾನು ಏನಾದರೂ ವಿಷಯ ಹೇಳಬೇಕಲ್ರಿ. ದೀಪಾವಳಿ ಹಬ್ಬಕ್ಕೆ ಏನು ತೊಗೊಂಡೆ ಮತ್ತು ಏನು ತೊಗೊಂಡಿಲ್ಲ ಅನ್ನೋದನ್ನ ಈಗ ಹತ್ತಿನ ವೀಡಿಯೋಸ್ನೊಳಗೆ ಅದನ್ನು ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ನಾನು ಹೇಳಿದ್ರಿ ದೀಪಾವಳಿ ಹಬ್ಬಕ್ಕೆ ಒಂದು ವಿಷಯ ಒಂದು ವಸ್ತು ತೊಗೊಳಕತ್ತೀನಿ ಅಂತ. ನೀವು ಎಲ್ಲರೂ ಗೆಸ್ಟ್ ಮಾಡಿದ್ರಿ. ಒಬ್ರ ಬಂಗಾರ ತೊತ್ತೀರಿ ಅಂತ ಹೇಳಿದ್ರಿ, ಮತ್ತು ಇನ್ನೊಬ್ರು ಅಂತಂದ್ರೆ ನೀವು ಫ್ರೀಜ್ ತೊಗೋರಿ ಅಕ್ಕ ಚಲೋ ಆತು ಅಂತ ಹೇಳಿದ್ರಿ. ನನಗೆ ಭಾಳ ಅಂದ್ರೆ ಭಾಳ ಆಸೆ ಅದ ರೀ ಫ್ರಿಜ್ಜಿಂದ. ಫ್ರಿಜ್ ತೊಗೋಬೇಕನ್ನೋದು ನಂದು ಒಂದು ಕನಸು ರೀ ಅದು. ಯಾಕಂದ್ರೆ ನಮ್ಮ ಮನ್ಯಾಗಂತೂ ಫ್ರಿಜ್ಜು TV ಯಾವುದೂ ಇಲ್ಲ, ಅದೊಂದು ಕನಸು ರೀ ನನಗೆ ತೊಗೋಬೇಕಂತೇಳಿ. ಆದ್ರೆ ಫ್ರಿಜ್ ಅಂತೂ ನಾನು ಇನ್ನೂ ತೊಗೊಂಡಿಲ್ಲ ರೀ. ನಾನು ತೊಗೋಬೇಕಂದಿದ್ದು ವಸ್ತುನ ಬೇರೆ ರೀ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ನಂದು ಮೊಬೈಲ ಒಡ್ದದ ರೀ. ಅದ್ರದ್ದು ಇನ್ನೇನೋ ಡಿಸ್ಪ್ಲೇನೂ ಹೋಲಕ್ಕೆ ಬಂದದ ರೀ. ಈಗ ವಿಡಿಯೋ ಅಂದ್ರೆ ನಾನು ಮೊದಲು ಮಾಡ್ತಿರೋ ವಿಡಿಯೋ ಕ್ಲಾರಿಟಿ ಮತ್ತು ಈಗ ಬರ್ತಿರೋ ವಿಡಿಯೋ ಕ್ಲಾರಿಟಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಫೋನ್ ಯಾವ ರೀತಿ ಆಗ್ಯದ ಅಂತ ಹೇಳ್ಕೇಸಿಂದ್ರಿ. ವಿಡಿಯೋ ಅಂತೂ ಒಟ್ಟ ಕ್ಲಾರಿಟಿನೂ ಬರಲ್ಲ ರೀ. ಈಗ ಬಿಸ್ಲಿಗಂತೂ ನಾನು ಒಟ್ಟ ವಿಡಿಯೋಸ್ ಮಾಡಂಗಿಲ್ಲ ರೀ. ನಾನು ಹೊರಗೆ ರೆಸಿಪಿಗಳು ಸೂಟ್ ಮಾಡ್ಬೇಕಂತ ಅನ್ಕೋತೀನಿ ರೀ. ಆದ್ರೆ ಬಿಸಿಲು ರೀ, ಮುಂಜಾನೆ ಈಗ ಬಿಸಿಲಂತೂ ಭಾಳ ಇರ್ತದೆ ರೀ. ಮುಂಜಾನೆ 7 ಗಂಟೆ ಆದ್ರೆ ಸಾಕು ರೀ, ಬಿಸಿಲು ಬಿದ್ದು ಬಿಡ್ತದೆ ರೀ. ಹಾಗಾಗಿ ನಾನು ಮುಂಜಾನೆ ವಿಡಿಯೋ ಶೂಟ್ ಮಾಡ್ಬೇಕು ಹೊಲ್ದಾಗ ಅಂತ ನಾನು ಅನ್ಕೋತೀನಿ ರೀ. ಆದ್ರೆ ಬಿಸಿಲು ಜೋರಾಗಿ ಬೀಳ್ತದೆ. ಬಿಸ್ಲಿಗೆ ನಾನು ಫೋನ್ ಹಿಡ್ದಂತಂದ್ರೆ ಒಟ್ಟ ವಿಡಿಯೋಸ ತೊಗೊಳಂಗಿಲ್ಲ ರೀ. ಬರೀ ಮನೆ ಒಳಗೆ ವಿಡಿಯೋಸ್ ಮಾಡ್ಬೇಕು ರೀ, ಏನೇ ಮಾಡಿದ್ರು. ಆ ರೀತಿ ಆಗಿಬಿಟ್ಟದ್ರಿ ನಂದು ಫೋನಿನ ಪರಿಸ್ಥಿತಿ ಅಂತೂ. ಅಷ್ಟು ಹದಗೆಟ್ಟು ಬಿಟ್ಟದ್ರಿ ಫೋನಿನ ಪರಿಸ್ಥಿತಿ ಅಂತೂ. ಹಾಗಾಗಿ ನನಗೆ ಅದೊಂದು ಭಾಳ ಅಂದ್ರೆ ಭಾಳ ಹೈರಾಣ ಹೊಂಟದ್ರಿ. ಈ ಫೋನ್ ಚಲೋ ಇದ್ರೇನ ನಾನು ವಿಡಿಯೋ ಮಾಡೋಕ್ಕಾಗತ್ತೆ ರೀ. ಮತ್ತು ವಿಡಿಯೋ ಕ್ಲಾರಿಟಿ ಚಲೋ ಇದ್ರೇನ ಎಲ್ಲರೂ ನೋಡೋಕೆ ಇಷ್ಟಪಡ್ತಾರೆ. ವಿಡಿಯೋದೊಳಗೆ ಕ್ಲಾರಿಟಿನ ಚಲೋ ಇರಲಿಲ್ಲ ವಿಡಿಯೋದ ಅಂತಂದ್ರೆ ಯಾರೂ ನೋಡೋಕೆ ಇಷ್ಟಪಡಂಗಿಲ್ಲ ರೀ ವಿಡಿಯೋಸ. ಹಾಗಾಗಿ ನನಗೆ ಏನಪ್ಪ ಏನು ನಾನು ಇವಾಗ ದೀಪಾವಳಿ ಹಬ್ಬಕ್ಕೆ ಈಗ ನಾನು ಕೂಡಿಟ್ಟಿದ್ದು ರೊಕ್ಕದ್ಲಿಂತ, ಅಂದರೆ ನಾನು ಕೂಡಿಟ್ಟಿದ್ದು ಬೇರೆ ವಿಷಯಕ್ಕೆ ರೀ, ಆದ್ರೆ ಅದ್ರಲಿಂತ ಏನಾದರೂ ತೊಗೋಬೇಕಂತ ಅಂದ್ಕೊಂಡಿದ್ದೆ. ನಾನು ಕೂಡಿಟ್ಟಿದ್ದು ರೊಕ್ಕದೊಳಗೆ ನಾನೀಗ ಏನು ತೊಗೋಬೇಕು ಅಂದ್ಕೊಂಡಿದ್ದಪ್ಪ ಅಂತಂದ್ರೆ ಈಗ ಮೊಬೈಲ ಈನ ದೀಪಾವಳಿ ಹಬ್ಬ ಮುಂದಿರ್ಲಾಕನ ನಂದು ಮೊಬೈಲು ಒಡೆದು ಈ ರೀತಿ ಆಗ್ಯದ ರೀ. ನಾನು ಯಾಕಂದ್ರೆ ಈಗ ಯೂಟ್ಯೂಬ್ ನನ್ನ ವೀಡಿಯೋಸ್ ಹಾಕಿದ್ರೆನ ಮುಂದಿನ ತಿಂಗಳ ಪೇಮೆಂಟ್ ಬರೋದಕ್ಕೆ ಸಾಧ್ಯ ರೀ. ಈಗ ವೀಡಿಯೋನೂ ಕ್ಲಾರಿಟಿ ಚಲೋ ಬರಲಿಲ್ಲ ಮತ್ತು ಬಿಸ್ಲಿಗೆ ವೀಡಿಯೋಸ್ನು ತೊಗೊಲಿಲ್ಲ ಅಂತಂದ್ರೆ ನನಗೆ ಮುಂದಿನ ತಿಂಗಳ ಯೂಟ್ಯೂಬ್ ಪೇಮೆಂಟ ಬರಂಗಿಲ್ಲ ರೀ. ಹಾಗಾಗಿ ನನಗೆ ಅದೊಂದು ಭಾಳ ದೊಡ್ಡ ಹೈರಾಣ ರೀ. ಅದ್ರ ಸಲ್ಯಾಕ ನಾನು ಏನು ಅನ್ಕೊಂಡಿದ್ದೆ ಅಂತಂದ್ರೆ ರೀ, ನಾನು ಇವಾಗ ಕೂಡಿಟ್ಟಿದ್ದು ಒಂದು ಸ್ವಲ್ಪ ಸ್ವಲ್ಪ ಹಣ ಏನವಲ್ಲ ರೀ, ಅದನ್ನು ಹಾಕಿ ಒಂದು ಮೊಬೈಲ್ ತೊಗೋಬೇಕಂತ ಅನ್ಕೊಂಡಿದ್ರಿ. ಆದರೆ ನಾನು ಕೂಡಿಟ್ಟಿದ್ದು ರೊಕ್ಕದೊಳಗೆ ಮೊಬೈಲ್ನೂ ಬರಂಗಿಲ್ಲ ರೀ. ಅದ್ರ ಸಲ್ಯಾಕ ನಾವೇನು ಅನ್ಕೊಂಡಿದ್ದೇವೆ ಅಂತಂದ್ರೆ ರೀ, ಅದು EMI ಅಂತಾರಲ್ಲ ರೀ, EMI ಮೇಲೆ ಅದೇನೋ ಬಜಾಜ್ ಕಾರ್ಡಿನ ಮೇಲೆ ಮೊಬೈಲ್ ತೊಗೋಬೇಕಂತ ನಾವು ಅನ್ಕೊಂಡಿದ್ದೇವೆ ರೀ. ಬಜಾಜ್ ಕಾರ್ಡ ಮಾಡಿಸ್ಕೊಂಡು ಅದ್ರ ಮೇಲೆ ಮೊಬೈಲ್ ತೊಗೋಬೇಕು. ಮತ್ತು ಈಗ ಯೂಟ್ಯೂಬ್ ಪೇಮೆಂಟ ಎಕ್ಸ್ಟ್ರಾ ಬರಲಿ ತಿಂಗಳ ತಿಂಗಳ ಬಂತಂತಂದ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮನೆಗೆ ಮತ್ತೊಂದು ಸ್ವಲ್ಪ ಕಟ್ಲಕ್ಕ ಆತ ಅನುಕೂಲ ಆತು ಅಂಥೇಳಿ ನಾವು ಹಿಂಗೆ ಅನ್ಕೊಂಡಿದ್ದೇವೆ ರೀ. ನಾವು ಅನ್ಕೊಂಡಿದ್ದ ಒಂದಾಗ್ಯದ ರೀ, ಅದು ಆಗಿದ್ದ ಇನ್ನೊಂದು ಐತ್ರಿ ನಮ್ಗೆ.
ಯಾವ
ನಾವು ಅಲ್ಲೇ ಒಗಟ ಕಡೆ ನಾವು ಅನ್ಕೊಂಡಿದ್ದ ಒಂದೈತ್ರಿ, ಅದು ಆಗಿದ್ದ ಒಂದೈತ್ರಿ. ನಾನು ಬಜಾಜ್ ಕಾರ್ಡ್ ಮಾಡಿಸ್ಕೊಂಡು ಅದ್ರ ಮೇಲೆ EMI ಮೇಲೆ ಒಂದು ಸ್ವಲ್ಪ ಸ್ವಲ್ಪ ರೊಕ್ಕಗಳು ಕಟ್ಕೋತ ಹೋದ್ರಾಯ್ತು. ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಕಟ್ಟಿ ಆಮೇಲೆ ನಾವು ತಿಂಗಳ ತಿಂಗಳ ಪೇಮೆಂಟ್ ಕಟ್ಕೋತ ಹೋದ್ರಾಯ್ತು, ಯೂಟ್ಯೂಬ್ ಪೇಮೆಂಟ್ ಬಂದಿದ್ರ ಮೇಲೆ ಅಂತ ನಾವು ಅನ್ಕೊಂಡೇವ್ರಿ. ಅನ್ಕೊಂಡ ಮೊಬೈಲ್ ತರ್ಲಕ್ಕೂ ಹೋಗಿದ್ರಿ ನಮ್ಮ ಯಜಮಾನ್ರು ಮತ್ತು ನಮ್ಮ ತಮ್ಮ ಹೋಗಿರ್ರಿ ಮೊಬೈಲ್ ತರ್ಲಕ್ಕ. ನಾನು ಹೋಗಿರಲಿಲ್ಲ, ಹೋಗಿದ್ರಿ. ಆದರೆ ನಮ್ದು ಊರು ಫಿರೋಜಾಬಾದ್ ರೀ, ನಿಮ್ಮೆಲ್ಲರಿಗೂ ಗೊತ್ತದ ರೀ. ನಾವಿಲ್ಲಿ ಏನದ ರೀ ಮಾಲಕರು ಹೊಲ್ದೊಳಗೆ, ಅಂದ್ರೆ ಬೇರೆದವ್ರ ಹೊಲ ರೀ ಇದು, ಮಾಲಕರ ಹೊಲ ರೀ. ಇಲ್ಲಿ ಮಾಡುಳಕ್ಕೆ ಬಂದವ್ರಿ ನಾವು ಅಷ್ಟ ರೀ. ನಮ್ದೇನು ಇಲ್ಲಿ ಹೊಲಾನೂ ಇಲ್ಲ, ಮನಿನೂ ಇಲ್ಲ, ಬೇರೆ ಹೊಲದಾಗ ಮಾಡೋಣವ್ರಿ ನಾವು. ಹಾಗಾಗಿ ನಮ್ಮ ಊರು ಫಿರೋಜಾಬಾದ್ ರೀ. ಅಂದ್ರೆ ನಮ್ಮ ಎಲ್ಲ ಅಡ್ರೆಸ್ಸು ಫಿರೋಜಾಬಾದ್ ರೀ. ಮತ್ತು ಇಲ್ಲಿ ನಾವು ಬಜಾಜ್ ಕಾರ್ಡ ಮಾಡ್ಸ್ಕೊಳಕ್ಕೆ ಹೋದ್ರೆ ಏನಾಯ್ತು ಅಂತಂದ್ರೆ ಇದು ಅಡ್ರೆಸ್ ತೊಗೊಳಲಾಗ್ಯದ ಅಂತ ಹೇಳಿದ್ರು ರೀ. ಯಾಕಂದ್ರೆ ಅಡ್ರೆಸ್ ತೊಗೊಳಲ್ದಂತ್ರಿ ಅದು. ಅಂದ್ರೆ ಒಂದು ಸ್ವಲ್ಪ ತಾಲೂಕಾ ಮತ್ತು ಸಿಟಿ ಈ ಥರ ಇರ್ಬೇಕಂತ್ರಿ. ನಮ್ದು ಹಳ್ಳಿ ಅಲ್ರಿ ಫಿರೋಜಾಬಾದ, ಆದ್ರೆ ನಮ್ಗೆ ತಾಲೂಕಾ ಜಿಲ್ಲಾ ಎಲ್ಲ ಕಲಬುರ್ಗಿನೇ ಬರ್ತದೆ ರೀ. ಆದರೂ ಕೂಡ ಅದು ಯಾಕೇನೋ ಗೊತ್ತಿಲ್ಲ ರೀ, ನಮ್ಮ ಯಜಮಾನ್ರ ಹೆಸರ್ಲಿಂದ ಅಡ್ರೆಸ್ ತೊಗೊಳವಲ್ರಿ ಅದು. ಅದ್ರ ಲೆಕ್ಕ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಆ ರೀತಿ ಆದಾಗ ಬಜಾಜ್ ಕಾರ್ಡ್ ಮಾಡಿಸ್ಕೊಳಕ ಆ ರೀತಿ ಅಡ್ರೆಸ್ ತೊಗೊಲಿಕ್ಕಂತಂದ್ರೆ ಆ ರೀತಿ ಪ್ರಾಬ್ಲಮ್ ಬಂದಾಗ ಏನು ಮಾಡ್ಬೇಕಂತೇಳಿ ನೀವು ಕಮೆಂಟ್ ಮಾಡ್ಯಾಡ್ರಿ. ನನಗೆ ಭಾಳ ಅಂದ್ರೆ ಭಾಳ ಹೈರಾಣ ಹೊಂಟದ್ರಿ ಮೊಬೈಲ್ದ. ಅದ್ರ ಲೆಕ್ಕ ಈ ರೀತಿ ಒಂದು ಸ್ವಲ್ಪ EMI ಮೇಲೆ ತೊಗೊಂಡೇವು ಅಂತಂದ್ರೆ ನಮಗೆ ಭಾಳ ಅನುಕೂಲ ಆಗ್ತದೆ ರೀ. ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋರ ಅದಕ್ಕೊಂದು ಅಂದ್ರೆ ಈಗ ಈ ರೀತಿ ನಮ್ಗೆ EMI ಮೇಲೆ ಕಟ್ಕೊಂಡ್ರೆ ಆದ್ರೆ ನಮ್ಮ ಮೊಬೈಲ್ ತೊಗೊಳಕ್ಕೆ ಅನುಕೂಲ ಆತ್ರಿ. ಈಗ ನನಗೆ ವೀಡಿಯೋಸ್ ಮಾಡೋದು ಭಾಳ ಅಂದ್ರೆ ಭಾಳ ಅರ್ಜೆಂಟ್ ರೀ. ಆದ್ರೆ ಈ ಮೊಬೈಲ್ ಸರಿ ಇರ್ಲಾರ್ದಕ್ಕೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಲ್ಲ ರೀ. ಹಾಗಾಗಿ ದಯವಿಟ್ಟು ನಿಮ್ಗೆ ಈ ರೀತಿ ಬಜಾಜ್ ಕಾರ್ಡ್ ಮಾಡಿಸ್ಕೊಳ್ಳುವಾಗ ಅಡ್ರೆಸ್ ತೊಗೊಲಿಕ್ಕಂತಂದ್ರೆ ಏನು ಮಾಡ್ಬೇಕಂತೇಳಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಅದು ಬಜಾಜ್ ಕಾರ್ಡ್ ಆಲಾರ್ ಸಲೇಕ ನಾವು ಮೊಬೈಲ್ ತೊಗೊಳಕ್ಕೆ ಹೋಗ್ಲಿಲ್ಲ ರೀ. ನಾನು ದೀಪಾವಳಿ ಹಬ್ಬಕ್ಕೆ ಏನೂ ತೊಗೊಳಕ್ಕೆ ಆಗಲಿಲ್ಲ ರೀ. ನಾನು ಅದನ್ನೇ ಅನ್ಕೊಂಡಿದ್ದೆ ದೀಪಾವಳಿ ಹಬ್ಬಕ್ಕೆ, ಯಾಕಂದ್ರೆ ಈಗ ದೀಪಾವಳಿ ಟೈಮ್ನಾಗ ಮೊಬೈಲ್ಗಳಿಗೆ ಆಫರ್ನೂ ಇರ್ತದೆ ರೀ. ಅದ್ರೊಳಗೆ EMI card ಮೇಲೆ ಮತ್ತೊಂದಷ್ಟು ಆಫರ್ಸ್ನು ಕೊಡ್ತಾರೆ. ಹಾಗಾಗಿ EMI card ಮಾಡಿಸ್ಕೋಬೇಕಂತೇಳಿ ಅನ್ಕೊಂಡು EMI card ಮಾಡ್ಸಕ್ಕೆ ಹೋದೆವ್ರಿ ನಾವು. ಬಜಾಜ್ ಕಾರ್ಡ್ ಮಾಡ್ಸಕ್ಕೆ ಅದು ಆಲಿಲ್ಲ ರೀ. ಅಡ್ರೆಸ್ಸ ತೊಗೊಳಲಾಗ್ಯದಂತ್ರಿ. ಅದು ಸ್ವಲ್ಪ ತಾಲೂಕಾ ಸಿಟಿ ಇರ್ಬೇಕಂತ ಅಂದ್ರಂತ್ರಿ ಅವ್ರ. ಅದ್ರ ಸಲ್ಯಾಕ ವಾಪಸ್ ಬಂದಾರ್ರಿ. ದೀಪಾವಳಿ ಹಬ್ಬಕ್ಕಂತೂ ಏನೂ ತೊಗೊಳಕ್ಕೆ ಆಗಲಿಲ್ಲ ರೀ ನಮ್ಗೆ. ದಯವಿಟ್ಟು ನಿಮ್ಗೆ ಇದು ಬಜಾಜ್ ಕಾರ್ಡ್ ಮಾಡ್ಸಕ್ಕೆ ಏನು ಈ ರೀತಿ ಪ್ರಾಬ್ಲಮ್ ಬಂದಾಗ ಏನು ಮಾಡ್ಬೇಕಂತ ಗೊತ್ತಿರೋರ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಏನು ಮಾಡ್ಬೇಕಂತ ಹೇಳ್ಕಿಸಿಂದ್ರ. ನಮಗೀಗ ಬಜಾಜ್ ಕಾರ್ಡ್ ಆದ್ರನ ನಾವು ಮೊಬೈಲ್ ತೊಗೊಳಕ್ಕೆ ಆಗೋದು ಸಾಧ್ಯ ಆತ್ರಿ ನಮ್ಗೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟದ ಪರಿಸ್ಥಿತಿ ರೀ. ಹಾಗಾಗಿ ನಮ್ಗೆ ಆ ಕಷ್ಟದ ಪರಿಸ್ಥಿತಿ ಅಂದ್ರೂ ನಾವು ಮೊಬೈಲ್ ತೊಗೊಳಕ ಬೇಕ್ರಿ. ಯಾಕಂತಂದ್ರೆ ಮೊಬೈಲ್ ಇರ್ಲಿಕ್ಕಂತಂದ್ರೆ ವೀಡಿಯೋಸ್ ಮಾಡೋಕೆ ಆಗಂಗಿಲ್ಲ ರೀ. ಮೊಬೈಲ್ ಇರ್ಲಿಕ್ಕಂತಂದ್ರೆ ವೀಡಿಯೋಸ್ ಮಾಡೋಕ್ಕಂತೂ ಆಗಂಗಿಲ್ಲ ರೀ. ಹಾಗಾಗಿ ನಾವು ಈಗ ಮೊಬೈಲೇ ಇಲ್ಲ ಅಂತಂದ್ಮೇಲೆ ವೀಡಿಯೋಸ್ ಮಾಡೋಕ್ಕಾಗಂಗಿಲ್ಲ ರೀ. ನಾನು ಹೊರಗೆ ಹೋಗಿ ವೀಡಿಯೋಸ್ ಮಾಡ್ಬೇಕಂತಂದ್ರೆ ನನ್ನ ಮೊಬೈಲ ವೀಡಿಯೋಸ್ ಮಾಡ್ಕೊಡ್ಸಲ್ರಿ. ಇದು ಹೊರಗೆ ಹೋದ್ರೆ ಸಾಕ್ರಿ, ಫುಲ್ ಇದಾಗ್ಬಿಡ್ತದೆ ರೀ, ಅದು ಪೂರ್ತಿ ಕಪ್ಪು ಬಂದ್ಬಿಡ್ತದೆ ರೀ ವಿಡಿಯೋ, ಮತ್ತು ಸ್ಟ್ರಕ್ ಆಗಿಬಿಡ್ತದೆ ರೀ. ಹಾಗಾಗಿ ಈಗ ನನಗೆ ವೀಡಿಯೋಸ್ ಮಾಡೋಕೆ ಭಾಳ ಅಂದ್ರೆ ಭಾಳ ಕಷ್ಟ ಹೊಂಟದ್ರಿ. ಅದಕ್ಕೆ ದಯವಿಟ್ಟು ನನಗೆ ಮೊಬೈಲ್ ತೊಗೊಳಕ್ಕೆ ಹೆಲ್ಪ್ ಆಗ್ತದೆ ರೀ. ಈ ಕಾರ್ಡ್ ಮಾಡಿಸ್ಕೊಳ್ಳೋದು ಯಾವ ರೀತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ದೀಪಾವಳಿ ಹಬ್ಬದ ಆಫರ್ ಇರ್ತಾವ, ಈ ಟೈಮ್ನಾಗ ತೊಗೊಂಡ್ರೆ ಭಾಳ ಚಲೋ ಆತಂತೇಳಿ ನಾನು ಅನ್ಕೊಂಡಿದ್ರಿ. ಯಾಕಂದ್ರೆ ಒಡೆದಿದ್ದು ಮೊಬೈಲ್ನು ದೀಪಾವಳಿ ಟೈಮ್ನಾಗ ಹೊಡೆದಿತ್ತು. ಮತ್ತು ಈಗ ದೀಪಾವಳಿ ಒಳಗೆ ಎಲ್ಲ ಥರದ ಆಫರ್ಸ್ಗಳು ಬಂದವ. ಆ ಆಫರ್ಸ್ ಒಳಗೆ ನನ್ನ ಮೊಬೈಲ್ ತೊಗೊಂಡ್ರೆ ಭಾಳಷ್ಟು ಅನುಕೂಲ ಆತಂತ ನಾನು ಅನ್ಕೊಂಡಿದ್ರಿ. ಈ ರೀತಿ ಮೋಸ ಆಗಿಬಿಡ್ತ್ರಿ ನನಗೆ. ಅಡ್ರೆಸ್ ತೊಗೊಲಾರ್ದಕ್ಕೆ ಮೋಸ ಆಗಿಬಿಡ್ತ್ರಿ ನನಗೆ. ಯಾರೂ ಮೋಸ ಮಾಡಿಲ್ಲ ರೀ, ಆದ್ರೆ ಅಡ್ರೆಸ್ ತೊಗೊಲಾರ್ದಕ್ಕೆ ನನಗೆ ಈ ರೀತಿ ಪರಿಸ್ಥಿತಿ ಬಂದ್ಬಿಡ್ತು ನೋಡ್ರಿ. ಯಾಕಂದ್ರೆ ಅಡ್ರೆಸ್ ಸರಿ ಇಲ್ಲ ಅಂಥೇಳಿ ತೊಗೊಳಲಾಗ್ಯದ್ರಿ ಅದು. ನಮ್ದೆಲ್ಲ ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲ ನಮ್ದು ಪ್ರೂಫ ಫಿರೋಜಾಬಾದ್ ಅದ ರೀ. ಆದರೂ ಕೂಡ ಕರೆಕ್ಟ್ ಅಡ್ರೆಸ್ ತೊಗೊಳ್ದಂತ್ರಿ. ಎಲ್ಲ ನೇಮ್ ಅದೆಲ್ಲ ಕರೆಕ್ಟ್ ಅವ, ಆದರೂ ಅಡ್ರೆಸ್ ತೊಗೊಲಾರ್ದಕ್ಕೆ ಈ ರೀತಿ ನಮ್ಗೆ ಪರಿಸ್ಥಿತಿ ಬಂದ್ಬಿಟ್ಟದ ನೋಡ್ರಿ. ಏನು ಮಾಡ್ಬೇಕಂತನೇ ಗೊತ್ತಾಗಲ್ರಿ. ಗೊತ್ತಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ಏನು ಗೊತ್ತಿದ್ರು ಕಮೆಂಟ್ ಮಾಡಿ ತಿಳಿಸ್ರಿ.